ಆ ಹತ್ತು ಕತ್ತಿ ಕಣೆ, ಆ ಬೊಟ್ಟು ಕತ್ತಿ.
Hi friends, welcome back. ತಿಂಡಿ ಎಲ್ಲನೂ ಆಯಿತು. ಹಾಗೆ ಇವತ್ತು ಭಯಂಕರ ಕೆಲಸಗಳೆಲ್ಲನೂ ಉಂಟು. ಅಂದರೆ ಇವತ್ತು ಊಟಕ್ಕೆ ತಯಾರಿ ಮಾಡುವಂಥ ಕೆಲಸಗಳೇ ಜಾಸ್ತಿ. ಹಾಗೆ ಇವಾಗ ಒಂದಿಷ್ಟು ತಯಾರಿ ಎಲ್ಲ ಮಾಡಿಕೊಟ್ಟು ಬಂದೆ. ಅಮ್ಮ ಅಡುಗೆ ಕೆಲಸ ಎಲ್ಲ ಶುರು ಮಾಡ್ತಾಯಿದ್ದಾರೆ. ಮತ್ತು ಇವತ್ತೆಂಥದ್ದು ಅಂತಂದರೆ ನಮ್ಮ ಮನೆಯಲ್ಲಿ ನಮ್ಮ ಮಾವ ಅಂದರೆ ನಮ್ಮ ದಾದನ ಅಕ್ಕನ ಗಂಡ ತೀರ್ಕೊಂಡಿದ್ರು ಆಯಿತಾ ಫೆಬ್ರವರಿಯಲ್ಲಿ. ಆಮೇಲೆ ನಾನು ಅದರ ಬ್ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೆ, ನಮ್ಮ ಮಾವ ತೀರ್ಕೊಂಡ್ರು ಅಂತೇಳಿ. ಅದಕ್ಕೆ ಕೆಲವೊಂದಿಷ್ಟು ಜನ ನೆಗೆಟಿವ್ ಆಗಿ ಕೂಡ ತಿಳ್ಕೊಂಡಿದ್ರು, ನಿಮಗೆ ದುಃಖ ಆಗಿರ್ಬೋದು ಮತ್ತು ಯಾಕೆ ಅದನ್ನು ಶೇರ್ ಮಾಡೋಕೆ ಹೋಗ್ತೀರಿ ಅಂತೇಳಿ ಕೇಳಿದರು. ಹಾಗಾಗಿ ಆ ಬ್ಲಾಗ್ನ ನಾನು ಡಿಲೀಟ್ ಮಾಡಿಬಿಟ್ಟೆ. ಮತ್ತು ನಮ್ಮ ಮಾವ ಅವತ್ತು ತೀರ್ಕೊಂಡಿದ್ದು ನೋಡಿ, ಸುಮಾರು ಒಂದು 5-6 ತಿಂಗಳಾಯಿತು. ಮತ್ತು ನಮ್ಮ ಅತ್ತೆನ ಮತ್ತು ಅವ್ರ ಮನೆಯವರೆಲ್ಲರೂ ಊಟಕ್ಕೆ ಕರೀತಾ ಇದ್ದೀವಿ. ಅದೊಂದು ಪದ್ಧತಿ ಉಂಟು ನಮ್ಮಲ್ಲಿ. ನಮ್ಮ ಸಂಬಂಧಿಕರಲ್ಲಿ ಯಾರಾದರೂ ಕೂಡ ತೀರ್ಕೊಂಡ್ರೆ ಮನೆಯವರೆಲ್ಲರನ್ನು ಕರೆದು ಒಂದು ಸಮಾಧಾನ ಮಾಡೋ ರೀತಿಯಲ್ಲಿ ಊಟಕ್ಕೆ ಹಾಕಿ ಆಮೇಲೆ ಅವರಿಗೆ ಬಟ್ಟೆ ಎಲ್ಲ ಕೊಡೋದೊಂದು ಪದ್ಧತಿ ಉಂಟು. ಅದನ್ನು ಇವತ್ತು ನಮ್ಮ ಮನೇಲಿ ಮಾಡ್ತಾಯಿದ್ದೀವಿ. ತುಂಬ ಲೇಟಾಗಿಬಿಡ್ತು, ಇಷ್ಟು ದಿನ ಒಳಗಡೆನೆ ಮಾಡಬೇಕಿತ್ತು ನಮ್ಮ ಮನೇಲಿ. ಯಾಕೆಂದರೆ ನಮ್ಮ ಅತ್ತೆಗೆ ನಮ್ಮ ಮನೆ ತಾಯಿ ಮನೆ ನೋಡಿ, ಹಾಗಾಗಿ ಇಷ್ಟು ದಿನ ಒಳಗಡೆನೆ ಮಾಡಬೇಕಿತ್ತು. ಆದರೆ ನಮಗೆ ಡೆಂಗ್ಯೂ ಆಯಿತು, ಅದಾದ ನಂತರ ನಮ್ಮ ಅತ್ತೆ ಮನೆಯವರಿಗೆಲ್ಲ ಡೆಂಗ್ಯೂ ಆಯಿತು. ಹಾಗಾಗಿ ಒಂದಲ್ಲಾದರೆ ಇನ್ನೊಂದು ತಾಪತ್ರಗಳು ಬಂದು ಕರೀಲಿಕ್ಕೆ ಆಗಿರಲಿಲ್ಲಾಗಿತ್ತು. ಹಾಗಾಗಿ ಇವತ್ತು ಇಟ್ಕೊಂಡಿದ್ದೀವಿ ಆ ಕಾರ್ಯಕ್ರಮವನ್ನು. ಮತ್ತು ಇನ್ನೂ ಬಂದಿಲ್ಲ ಅತ್ತೆಯವರೆಲ್ಲ, ಒಂದು ಸ್ವಲ್ಪ ಲೇಟಾಗಿ ಬರ್ಬೋದು. ಈಗ ಬೆಳಿಗ್ಗೆ 9:30 10 ಗಂಟೆ ಆಯಿತು ಅಷ್ಟೇ. ಊಟಕ್ಕೆ ತಯಾರಿ ಮಾಡಿಕೊಂಡು ಆಮೇಲೆ ದಾದನ ಕಡೆಯವರೆಲ್ಲ ಹೋಗಿ ಕರ್ಕೊಂಡು ಬರ್ತಾರೆ. ನೋಡ್ತೀನಿ, ಸಾಧ್ಯ ಆದಷ್ಟು ವ್ಲಾಗ್ ಮಾಡ್ತೀನಿ ಆಯಿತಾ. ಅಂದರೆ ಇದೊಂದು ದುಃಖದಲ್ಲಿರುವಂಥದ್ದು ಊಟ ಆಗಿರೋದ್ರಿಂದ ನನಗೆ ಅದನ್ನೆಲ್ಲ ತೋರಿಸೋದಕ್ಕೇನೋ ಒಂಥರ ಬೇಜಾರು ಕೂಡ ಆಗಿದೆ ಆಯಿತಾ. ಅಲ್ಲಿ ಸಿಚುವೇಶನೆಲ್ಲ ಹೆಂಗೆ ಹೇಗಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ನೋಡಿ, ಎಲ್ಲರೂ ಬೇಜಾರಲ್ಲಿ ಇರುತ್ತೆ. ಹಾಗಾಗಿ ನಿಮ್ಮ ಹತ್ರ ಒಂದು ವಿಚಾರ ತಿಳಿಸ್ತೀನಿ, ನಮ್ಮಲ್ಲಿ ಈ ಥರ ಉಂಟು ಇವತ್ತು ಅಂತೇಳಿ ಆಯಿತಾ. ನೀವು ಕೂಡ ತಪ್ಪು ತಿಳ್ಕೊಳ್ಬೇಡಿ. ಅಂದರೆ ಯಾರಿಗಾದ್ರೂ ಅಷ್ಟೇ ಬೇಜಾರಿರುತ್ತೆ ನೋಡಿ. ಮತ್ತು ನಾನು ಪ್ರತಿದಿನ ವ್ಲಾಗನ್ನೆಲ್ಲ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಇವತ್ತೊಂದು ಈ ಥರದ್ದು ಉಂಟು ಅಂಥೇಳಿ ನಿಮ್ಮ ಹತ್ರ ವಿಚಾರವನ್ನು ಹೇಳಿದೆ ಆಯಿತಾ. ಇಷ್ಟೇ, ಮತ್ತೇನು ವಿಚಾರಗಳಿಲ್ಲ. ಹಾಗೆ ನೀವು ಕೂಡ ಬೇಜಾರು ಮಾಡ್ಕೊಳ್ಬೇಡಿ, ಯಾಕೆ ಇವಳು ಈ ಥರ ಹೇಳಿಬಿಟ್ಲು ಅಂಥೇಳಿ ಆಯಿತಾ. ಹಾಗೆ ಮತ್ತು ಊಟಕ್ಕೆ ಇವತ್ತು ಸ್ಪೆಷಲ್ಗಳೆಲ್ಲ ಇರುತ್ತೆ ಆಯಿತಾ. ಏನು ಊಟಕ್ಕೆಲ್ಲ ಮಾಡಿದ್ದೀವಿ ಅಂತ ತೋರಿಸ್ತೀನಿ, ಆಮೇಲೆ ನೋಡೋಣ. ಸಾಧ್ಯ ಆದರೆ ಎಷ್ಟು ಮಾಡ್ತೀನಿ ಅಂತ ಗೊತ್ತಿಲ್ಲ ಬ್ಲಾಗ್. ಹಾಗೆ ಮತ್ತು ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go.
ಸೊ ಇವತ್ತು ಮಳೆ ಕಡಿಮೆ ಉಂಟಾ ಇಲ್ವಾ ಗೊತ್ತಿಲ್ಲ. ನಾನು ಬಟ್ಟೆ ಎಲ್ಲ ಒಣಗಿಸ್ತಿದ್ದೇನೆ, ಬೆಳಿಗ್ಗೆ ಸ್ವಲ್ಪ ಬಿಸಿಲು ಬಂತು ಅಂತ. ಇನ್ನು ಇವತ್ತಿನ ದಿನ ಹೆಂಗೆ ಕಳೆಯುತ್ತೆ ಅಂತ ನೋಡಬೇಕು. ಬೇಜಾರಲ್ಲಿ ಇರುತ್ತೋ ಖುಷಿ ಇರುತ್ತೋ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಬೇಜಾರು ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಊಟಕ್ಕೆ ಚಿಕನ್ ಮಾಡೋದು ಅಂತ ನಮ್ಮದು ಫಿಕ್ಸ್ ಆಗಿತ್ತು. ಆದರೆ ಚಿಕನ್ಗೆ ಏನಾದರೂ ಒಂದು ಜೊತೆಗೆ ಇರಬೇಕು ನೋಡಿ. ರೈಸ್ ಪ್ರತಿದಿನ ಊಟ ಮಾಡ್ತೀವಿ, ಅದು ಇದ್ದೇ ಇರ್ತದೆ. ಆದರೆ ಅದ್ರ ಜೊತೆಗೆ ಒಂದು ದೋಸೆ, ಚಪಾತಿ, ಪೂರಿ, ಆಮೇಲೆ ವಡೆ, ಈ ಥರದ್ದು ಏನಾದ್ರು ಒಂದು ನಮಗೆ ಇದ್ದೇ ಇರಬೇಕಾಗ್ತದೆ. ಹಾಗಾಗಿ ಎಂತ ಮಾಡೋದು ಅಂತ ಯೋಚನೆ ಮಾಡಿದವಾಗ ಅಕ್ಕಿ ವಡೆ ಅಂತಂದರೆ ನಮ್ಮ ಕುಟುಂಬದಲ್ಲಿ ಎಲ್ರಿಗೂ ಕೂಡ ತುಂಬ ಇಷ್ಟ. ಹಾಗಾಗಿ ಅಕ್ಕಿ ವಡೆಯನ್ನೇ ಮಾಡ್ತಾ ಇದ್ದೀವಿ. ಮತ್ತು ಗಣೇಶ ಚತುರ್ಥಿಗೆ ಮಾಡಿದ್ದು ಅಕ್ಕಿ ವಡೆ ನಮ್ಮಲ್ಲಿ ಬೇಗನೆ ಖಾಲಿಯಾಗಿಬಿಡ್ತು, ಎಲ್ಲರ ಮನೆಗೂ ಕೊಟ್ಟೆ ಆಗಿರ್ಬೋದು, ಹೇಗೆ ಅಂತೂ ಗೊತ್ತಿಲ್ಲ, ತುಂಬ ಮಾಡಿದ್ವಿ. ಆದ್ರೂ ಕೂಡ ಬೇಗ ಖಾಲಿಯಾಗಿಬಿಡ್ತು. ಎಲ್ಲರ ಮನೆಗೆಲ್ಲ ಕೊಡ್ತೀವಲ್ಲ ನಾವು, ಹಾಗಾಗಿ ಖಾಲಿಯಾಗಿಬಿಡ್ತು. ಅದಕ್ಕಾಗಿ ವಡೆ ತಿಂದ್ರೂ ತಿಂದಂಗೆ ಅನಿಸ್ಲಿಲ್ಲಾಗಿತ್ತು ಗಣೇಶ ಚತುರ್ಥಿಗೆ. ಇನ್ನೊಮ್ಮೆ ಮಾಡಬೇಕು ಅಂತ ಇದ್ದೀವಿ. ಅದು ಇವತ್ತಿನ ದಿನನೇ ಮಾಡಿದರೆ ಹೇಗೆ ಅಂತೇಳಿ ಯೋಚನೆ ಮಾಡಿಕೊಂಡು ಇವತ್ತಿನ ದಿನ ಬೆಳಿಗ್ಗೆನೇ ಅಕ್ಕಿ ವಡೆಯನ್ನು ಕೂಡ ಮಾಡೋದನ್ನು ಇಟ್ಕೊಂಡಿದ್ದೀವಿ. ನಮ್ಮ ಇಟ್ಟಮ್ಮನ ಹೆಂಡತಿ ಬಂದಿದ್ದರು, ಆಮೇಲೆ ನಮ್ಮ ಅತ್ತೆಯಂದಿರೆಲ್ಲ ಇದ್ದರು ನೋಡಿ, ಸ್ವಲ್ಪ ಸ್ವಲ್ಪ ಎಲ್ಲರೂ ಕೂಡ ಹೆಲ್ಪ್ ಮಾಡಿದ್ರು. ಹಾಗೆಯೇ ಬೇಗ ಅಕ್ಕಿ ವಡೆಯನ್ನು ಕೂಡ ಮಾಡಿಕೊಂಡು ಚಿಕನ್ ಸಾರನ್ನು ಮಾಡಿಕೊಂಡು ಊಟ ಮಾಡಿದ್ವಿ. ಇವತ್ತಿನ ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆಯೇ ನೋಡಿ ಅಕ್ಕಿ ವಡೆನೂ ಕೂಡ ಅಷ್ಟೇ, ನಮ್ಮನೇಲಿ ಯಾವತ್ತು ಮಾಡಿದ್ರೂ ಕೂಡ ಅಕ್ಕಿ ವಡೆ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ಅಮ್ಮ ಮಾಡ್ತಾರಲ್ಲ ನೋಡಿ, ಪರ್ಫೆಕ್ಟಾಗಿ ಮಾಡ್ತಾರೆ ನೋಡಿ ಅಮ್ಮ ಅಕ್ಕಿ ವಡೆಯನ್ನು. ಎಷ್ಟು ಚೆನ್ನಾಗಿ ಉಬ್ಬಿ ಸ್ಮೂತಿಯಾಗಿ ಸೂಪರಾಗಿತ್ತು. ಕೆಲವೊಂದು ಟೈಮ್ ಅಕ್ಕಿ ವಡೆ ಎಲ್ಲ ಮಾಡಿದವಾಗ ಅಡಿಯಲ್ಲಿ ಹಿಟ್ಟಿನ ಥರ ಎಲ್ಲ ಕೂತ್ಕೊಬಿಡ್ತದೆ, ರೊಟ್ಟಿ ಥರ ಆಗಿಬಿಡ್ತದೆ. ಆ ಥರ ಆಗೋಕಿಲ್ಲ, ಅದು ಪೂರಿ ಥರ ಚೆನ್ನಾಗಿ ಎರಡು ಕಡೆಯಿಂದ ಉಬ್ಬಿ ಬಂದ್ರಷ್ಟೇ ರುಚಿಯಾಗೋದು, ಚಿಕನ್ ಸಾರಿಗಾಗಲಿ ಮತ್ತೊಂದಕ್ಕಾಗಲಿ. ತುಂಬ ಗಟ್ಟಿ ಆಗಬಾರ್ದು, ಕರ್ಮ್ ಕರ್ಮ್ ಅನ್ಬೇಕು ನೋಡಿ, ಆ ಥರ ರೋಸ್ಟ್ ಇದ್ದರೆ ಮಾತ್ರ ಅಕ್ಕಿ ವಡೆ ಪರ್ಫೆಕ್ಟ್ ಆಗಿರುತ್ತೆ. ಸೊ ನೋಡಿ ಈಗ ಚಿಕನ್ ಸಾರು ಮಾಡ್ತಾಯಿದ್ದೀವಿ. ಇದಕ್ಕೆ ಒಂದಿಷ್ಟು ಎಂತ ಹೇಳಿ ಉಪ್ಪು ಫ್ರೈ ಮಾಡಿದ್ದೆಲ್ಲ ಹಾಕಿ ಬೇಯಿಸ್ತಾ ಇದ್ದೀವಿ. 5 kg ಉಂಟು ಇದರಲ್ಲಿ ನೆಟ್. ಆಮೇಲೆ ಇದೆಲ್ಲ ಮಸಾಲೆಗಳು ನೋಡಿ. ಇದು ತೆಂಗಿನ ಹಾಲು, ದಪ್ಪ ಹಾಲು ತೆಗೆದಿರೋದು, ಫಸ್ಟ್ ಅರ್ಧ ತಕ್ಷಣ ತೆಗೆದಿರೋದು ಅದು. ಆಮೇಲೆ ಇದು ಜಾರೆಲ್ಲ ತೊಳೆದಿರುವಂಥದ್ದು. ಇದು ದಪ್ಪ ಗಟ್ಟಿಯಾಗಿ ಮಸಾಲೆ ಪೇಸ್ಟೆಲ್ಲ ಇದರಲ್ಲೇ ಉಂಟು. ಈಗ ಬೆಂತು ಮಸಾಲೆ ಎಲ್ಲ ಹಾಕ್ತಾಯಿದ್ದೀವಿ. ತೆಂಗಿನ ಹಾಲು ಮತ್ತು ಮಸಾಲೆ ಎರಡನ್ನೂ ಒಟ್ಟಿಗೆ ಹಾಕಿ ಕುದಿಸೋದು ನಾವು. ಫಸ್ಟೇ ಹಾಲಲ್ಲಿ ಹಾಕೋದಿಲ್ಲ, ಅದು ತಪ್ಪೋಗ್ಬಿಡ್ತದೆ, ತೆಳ್ಳಗಾಗೋಗುತ್ತೆ ಹೇಳಿ ಹಿಂಗೆ ಮಾಡ್ತೇವೆ.
ಅದಕ್ಕೆ ತಿರ್ಸು ಬಿಡು, ತಿರ್ಸಿ. ನಾ ಅದೆಲ್ಲ ತೊಳೆದ ತಿರ್ಸು. ಹಾಕ್ಲೆ.
ಸರಿ ಮಾಡಿ ನೋಡಿ ಅನ್ನ ಬೇಕು.
ಎಂಟು ಪಟ್ಟು ಸರಿ ಇತ್ತು.
ಹಾಯ್ ಫ್ರೆಂಡ್ಸ್, ಟೈಮ್ ಒಂದು ಇವಾಗ 5 ಗಂಟೆ ಆಯಿತು. ನಮ್ಮದು ಇವತ್ತಿಂದು ಅತ್ತೆ ಮನೆಯವರನ್ನೆಲ್ಲ ಕರೆಯುವಂಥ ಪದ್ಧತಿ ಮುಗೀತು. ಏನೇನೋ ಕ್ರಮಗಳನ್ನೆಲ್ಲ ಮಾಡಬೇಕಿತ್ತು ನೋಡಿ, ಅವರಿಗೆ ಬಟ್ಟೆ ಕೊಡೋದು, ಊಟಕ್ಕೆ ಬಡಿಸೋದು, ಹೀಗೆ ಎಲ್ಲನೂ ಕೂಡ ಮುಗೀತು. ಅವರೆಲ್ಲರೂ ಕೂಡ ಇವತ್ತು ನಮ್ಮ ಮನೇಲೆ ಉಳೀತಾರೆ ಆಯಿತಾ. ಹಾಲ್ಟ್ ಉಂಟು ಇವತ್ತು ನಮ್ಮ ಮನೇಲಿ. ಹಾಗಾಗಿ ಸ್ವಲ್ಪ ಬ್ಯುಸಿನೇ ಇದ್ದೀನಿ. ಮತ್ತು ಮಳೆ ಕೂಡ ಜೋರಾಗಿದೆ ಮಧ್ಯಾಹ್ನದ ನಂತರ. ಬೆಳಿಗ್ಗೆ ನಾವು ಊಟ ಮಾಡುವವರೆಗೂ ಮಳೆ ಕಡಿಮೆ ಇತ್ತು, ಅದಾದಮೇಲೆ ಈಗ ಜೋರಾಗಿದೆ ಮಳೆ. ಮತ್ತು ತುಂಬ ಜನ ಕೂಡ ಎಲ್ಲ ಆಗಿದ್ರಲ್ಲ ನಮ್ಮ ಮನೇಲಿ, ಎಲ್ಲರೂ ಕೂಡ ನಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಮ್ಮ ಸಂಬಂಧಿಕರೇ, ನಮ್ಮ ಅತ್ತೆ ಮನೆಯವರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮನೆಯವರೇ. ಹಾಗಾಗಿ ನಮ್ಮ ಕುಟುಂಬದವರೇ ಎಲ್ಲರೂ ಸೇರಿಕೊಂಡು ಇವತ್ತು ನಮ್ಮ ಮನೇಲೊಂದು ಈ ಕ್ರಮವನ್ನು ಮಾಡಿದ್ವಿ ಆಯಿತಾ. ಇನ್ನು ಮತ್ತೆ ಉಂಟು ವ್ಲೋಗ್ ಎಲ್ಲನೂ ಬಾಕಿ ಆಯಿತಾ. ಮತ್ತು ಸಂಜೆನೂ ಕೂಡ ಒಂದು ವ್ಲೋಗ್ ಮಾಡ್ತೇನೆ ಇವತ್ತು ಒಂದು ರಾತ್ರಿ ನಂತರ. ಒಂದು ಸರ್ಪ್ರೈಸ್ ಉಂಟು ನಿಮಗೆ. ಹಾಗೆ ಆ ವ್ಲೋಗ್ನ ಎಲ್ಲರೂ ಕೂಡ ನಾಳೆ ಮಿಸ್ ಮಾಡದೆ ನೋಡಿ, ನಾನು ಅಪ್ಲೋಡ್ ಮಾಡ್ತೀನಿ ನಾಳೆ ಎಡಿಟಿಂಗ್ ಮಾಡಿ. ಮತ್ತು ಇವತ್ತಿನ ವ್ಲೋಗ್ನ ಇಷ್ಟಕ್ಕೆ ಎಂಡ್ ಮಾಡ್ತೀನಿ ಆಯಿತಾ. ಯಾಕೆಂದರೆ ಇನ್ನೂ ಅದು ಬೇರೆ ವ್ಲೋಗ್ ಮಾಡ್ತೀನಿ ನಾನು, ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡಿಬಿಟ್ರೆ ತುಂಬ ಲೆಂತ್ ಆಗಿಬಿಡ್ತದೆ ವಿಡಿಯೋ. ಮತ್ತು ನೀವು ಇಂಟ್ರೆಸ್ಟ್ ತೋರಿಸಿ ಕೊನೆವರೆಗೂ ನೋಡೋದಿಲ್ಲ ಆಗ್ತ್ರಿ. ಹಾಗಾಗಿ ಇದಿಷ್ಟು ಅಂದರೆ ಅತ್ತೆ ಮನೆಯವ್ರನ್ನ ಕರೆಯುವಂಥ ಪದ್ಧತಿಯ ವ್ಲೋಗನ್ನು ಇಷ್ಟಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮತ್ತೆ ವ್ಲೋಗ್ ಕಂಟಿನ್ಯೂ ಮಾಡ್ತೀನಿ, ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಈಗಿನ ವ್ಲೋಗ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ಎಲ್ಲರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿದಿನದ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಇನ್ನು ಸಿಗುವ ನಾಳಿನ ವ್ಲೋಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.